ನಾವಿವತ್ತು ನೂರು ದಿನದ ಓದುವ ಆಂದೋಲನ ಕಾರ್ಯಕ್ರಮದಲ್ಲಿ ವಾರ ಏಳರ ಚಟುವಟಿಕೆನ ಮಾಡ್ತಿದ್ದೀವಿ. ಗುಂಪು ಒಂದಕ್ಕೆ ಇಲ್ಲಿ ಏನ್ ಬರ್ತಪ್ಪ ಅಂತಂದ್ರೆ ಒಂದು ಕಥೆನ ಇವ್ಳು ಓದ್ತಾಳೆ, ಮತ್ತೆ ಆ ಕಥೆಯ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಅದ್ರಲ್ಲಿ ಬರುವಂತ ಪಾತ್ರಗಳನ್ನ ನೀವೆಲ್ಲ ಗುರುತಿಸ್ಬೇಕು, ಯಾವ್ಯಾವ ಪಾತ್ರ ಅದ್ರಲ್ಲಿ ಬರುತ್ತೆ ಅಂತ. ಅರ್ಥ ಆಯ್ತಾ? ಸರಿ, ಓದಪ್ಪ.
ನ್ಯಾಯದ ತಕ್ಕಡಿ. ಹಿಂದೆ ಬ್ರಹ್ಮದತ್ತ ಎಂಬ ರಾಜನಿದ್ದ. ಪಾಪ ಪುಣ್ಯ ಅಳೆಯುವ ತಕ್ಕಡಿ ಅವನ ಬಳಿಯಿತ್ತು. ತನ್ನ ಬಳಿಗೆ ಸಹಾಯ ಬಯಸಿ ಬಂದವರನ್ನು ಬಂದರವನ್ನು
ಬಂದವರನ್ನು ಬಂದವರನ್ನು ಬಂದವರನ್ನು
ಬಂದರವನ್ನು ತಕ್ಕ ಬಂದವರನ್ನು ಬಂದವರನ್ನು ತಕ್ಕಡಿಯ ಬಳಿ ಕರೆದು ಕರೆದು ಅವರ ಪಾಪ ಪುಣ್ಯಗಳನ್ನು ಅಳೆದು ಪುಣ್ಯಕ್ಕೆ ಸಮನಾದ ಧನವನ್ನು ಕೊಟ್ಟು ಕಳಿಸುತ್ತಿದ್ದ.
ಹ್ಮ್ ಹ್ಮ್
ಒಂದು ದಿನ ಬಡವನೊಬ್ಬನು ತನ್ನ ಹೆಂಡತಿಯ ಸಹಾಯ ಸಲಹೆಯಂತ ಸಲಹೆ ಸಹಾಯ ಸಲಹೆಯಂತೆ ರಾಜನ ಬಳಿ ಸಹಾಯ ಪಡೆಯಲು ಹೊರಟನು.
ಸಲಹೆಯಂತೆ ಸಲಹೆ.
ಅವನ ಹೆಂಡತಿಯು ದಾರಿಯಲ್ಲಿ ತಿನ್ನುವುದಕ್ಕೆ ಒಂದು ರೊಟ್ಟಿಯನ್ನು ಕೊಟ್ಟು ಕೊಟ್ಟು ಕಳಿಸಿದಳು. ಬಡವ.
ನೋಡಿ, ಈಗ ಪೂರ್ವಿಕ ಓದಿರುವ ನ್ಯಾಯದ ತಕ್ಕಡಿ ಆ ಕತೆ ಏನು ಅಂತ ನಾನು ಹೇಳ್ತೀನಿ. ಈ ಹಿಂದೆ ಬ್ರಹ್ಮದತ್ತ ಅಂತ ಒಬ್ಬ ರಾಜ ಇರ್ತಾನೆ, ಅರ್ಥ ಆಯ್ತಾ? ಅವನ ಹತ್ರ ಒಂದು ನ್ಯಾಯವನ್ನು ತೂಗುವಂತಹ ಒಂದು ಕತ್ತಡಿ ತಕ್ಕಡಿ ಇರುತ್ತೆ. ಏನಪ್ಪಾ ಅಂದ್ರೆ ಪಾಪ ಪುಣ್ಯ ಅದನ್ನ ತೂ ತೂಕ ಮಾಡಿ ಯಾರು ಪುಣ್ಯ ಜಾಸ್ತಿ ಮಾಡಿರ್ತಾರೋ ಅವರಿಗೆ ದುಡ್ಡನ್ನ ಕೊಡ್ತಾ ಇರ್ತಾನೆ, ಸಹಾಯವನ್ನ ಮಾಡ್ತಿರ್ತಾನೆ. ಅರ್ಥ ಆಯ್ತಾ? ಒಂದಿನ ಒಬ್ಬ ಬಡವ ಇರ್ತಾನೆ. ಆ ಬಡವನ್ಗೆ ತುಂಬಾ ಕಷ್ಟ ಇರುತ್ತೆ. ಅವಳ ಹೆಂಡತಿ ಹೇಳ್ತಾಳೆ, ಏನಂತಾನಪ್ಪ ಅಂತಂದ್ರೆ, ರಾಜನ ಹತ್ರ ಹೋಗಿ ಸ್ವಲ್ಪ ಸಹಾಯನ ಕೇಳ್ಕೊಂಬರಪ್ಪ, ನಮ್ಗೆ ತುಂಬಾ ಕಷ್ಟ, ಜೀವನ ನಡೆಸೋದು ತುಂಬಾ ಕಷ್ಟ ಆಗ್ತಿದೆ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಹೆಂಡತಿ ಮಾತಂತೆ ಅವನು ರಾಜನ ಹತ್ರ ಹೋಗಕ್ಕೆ ರೆಡಿ ಆಗ್ತಾನೆ. ಪಾಪ ದಾರಿಲಿ ಊಟ ಬೇಕು ತಾನೆ ಆ ಬಡವ ಬಡವನಿಗೆ. ಅವನಿಗೆ ಏನ್ ಮಾಡ್ತಾರೆ, ಒಂದು ರೊಟ್ಟಿ ಗಂಟನ್ನ ಕೊಡ್ತಾಳೆ ಹೆಂಡತಿ. ಅದನ್ನ ತಗೊಂಡು ಅವ್ನ್ ರಾಜನ ಹತ್ರಕ್ಕೆ ಹೋಗ್ತಾನೆ. ರಾಜನ ಹತ್ರಕ್ಕೆ ಹೋದಾಗ ಏನಾಗುತ್ತಪ್ಪ ಅಂತ ಅಂದ್ರೆ ಅಲ್ಲಿ ತುಂಬಾ ಹಸುವಾಗುತ್ತೆ. ಹೋಗ್ತಾ ಹೋಗ್ತಾ ಇದ್ದಂಗೆ ತುಂಬಾ ಹಸುವಾಗುತ್ತೆ. ಒಂದ್ ಅಲ್ಲೇ ಒಂದು ಹೊಳೆ ಇರುತ್ತೆ, ಹೊಳೆ ಪಕ್ಕ ಒಂದ್ ಮರ ಇರುತ್ತೆ. ಇಲ್ಲೇ ಕುತ್ಕೊಂಡು ರೊಟ್ಟಿ ತಿನ್ಬಿಟ್ಟು ಆಮೇಲೆ ಮುಂದಕ್ಕೆ ಹೋಗೋಣ ಅಂತೇಳಿ ಆ ಬಡವ ಏನು ಯೋಚನೆ ಮಾಡಿ ಆ ರೊಟ್ಟಿ ಗಂಟನ್ನ ಬಿಚ್ಚುತ್ತಾನೆ. ಬಿಚ್ಚಿದ ತಕ್ಷಣ ಏನ್ ಮಾಡ್ತಾಳೆ, ಅಲ್ಲೇ ಒಂದ್ ಅಜ್ಜಿ ಇರ್ತಾಳೆ, ಪಾಪ ಅಜ್ಜಿ ಬರ್ತಾಳೆ. ನನಗೂ ಏನಾದ್ರು ತುಂಬಾ ಹಸುವಾಗ್ತಿದೆ, ಏನಾದ್ರು ಇದ್ರೆ ಕೊಡಪ್ಪ ಅಂತ ಹೇಳಿ ಕೇಳ್ತಾಳೆ. ಸರಿ ಆಯ್ತು ಅಂದ್ಬಿಟ್ಟು ಅವ್ನೇನ್ ಮಾಡ್ತಾನೆ, ತನ್ನ ಹತ್ರ ಇತ್ರ ರೊಟ್ಟಿ ಗಂಟು, ಆ ರೊಟ್ಟಿ ಗಂಟನ್ನೇ ಅಜ್ಜಿ ಕೊಟ್ಬಿಟ್ಟು ತಾನು ಒಳೆಯಲ್ಲಿದ್ದಂತ ನೀರನ್ನ ಕುಡಿತಾನೆ. ಕುಡ್ಬಿಟ್ಟು ಏನ್ ಮಾಡ್ತಾನೆ, ರಾಜನ ಹತ್ರಕ್ಕೆ ಹೋಗ್ತಾನೆ, ಅರಮನೆಗೆ ಹೋಗ್ತಾನೆ.
ಅರಮನೆಗೆ ಹೋದಾಗ ಏನಾಗುತ್ತಪ್ಪ ಅಂತಂದ್ರೆ ಅಲ್ಲಿ ಸೈನಿಕರು ರಾಜನ ಹತ್ರ ಬಡವನನ್ನ ಕರ್ಕೊಂಡು ಹೋಗ್ತಾರೆ. ಬಡವನ ಕರ್ಕೊಂಡು ಹೋದಾಗ ರಾಜ ಕರ್ಕೊಂಡು ಹೋಗ್ತಾನೆ, ಆ ನ್ಯಾಯ ತಕ್ಕಡಿ ಮುಂದೆ ಇಳಿಸ್ತಾನೆ. ಆ ತಕ್ಕಡಿ ಮುಂದೆ ಎರಡು ಕೈನ ಇಡಿಸ್ತಾನೆ. ಎರಡು ಕೈ ಇಟ್ಟಾಗ ಏನಾಯ್ತು? ಒಂದು ಪುಣ್ಯ ಆ ತಕ್ಕಡಿ ಮೇಲಕ್ಕೆ ಹೋಗುತ್ತೆ. ಅಂದ್ರೆ ಅವ್ನ್ ಪುಣ್ಯ ಅಂದ್ರೆ ಒಳ್ಳೆ ಕೆಲಸ ಮಾಡಿದಾನೆ ಅನ್ನೋದಕ್ಕೋಸ್ಕರ ಅವ್ನ ಪುಣ್ಯ ಮೇಲಕ್ಕೆ ಹೋಗುತ್ತೆ. ಅವಾಗ ರಾಜನ್ ತುಂಬಾ ಖುಷಿ ಆಗ್ಬಿಡುತ್ತೆ, ಇವನು ಬಹಳ ಪುಣ್ಯವಂತ, ಎಲ್ಲರಿಗೂ ತುಂಬಾ ಸಹಾಯ ಮಾಡಿದಾನೆ ಅಂದ್ಬಿಟ್ಟು ಅವ್ನು ಜಾಸ್ತಿ ದುಡ್ಡನ್ನ ಕೊಟ್ಟು ಕಳಿಸ್ತಾನೆ. ಇದನ್ನ ನಾವ್ ಏನ್ ತಿಳ್ಕೊಂಡ್ವಪ್ಪ ಅಂದ್ರೆ ಯಾವಾಗ್ಲೂ ನಾವ್ ಏನ್ ಮಾಡ್ಬೇಕು? ಪುಣ್ಯದ ಕೆಲಸವನ್ನ ಮಾಡ್ಬೇಕು, ಪಾಪದ ಕೆಲಸವನ್ನ ಏನ್ ಮಾಡ್ಬಾರ್ದು? ಮಾಡ್ಬಾರ್ದು ಅಂತ ತಿಳ್ಕೊಂಡ್ವಿ, ಹೌದಾ?
ಮಾಡಬಾರದು.
ನಿಮ್ಮೆಲ್ಲ ಪುಣ್ಯದ ಕೆಲಸ ಮಾಡ್ತೀರಲ್ಲ? ಸರಿ. ಈ ಇದ್ರೊಳಗಡೆ ಯಾರ್ಯಾರ ಪಾತ್ರ ಬಂದ್ರು?
ರಾಜ,
ವೆರಿ ಗುಡ್, ರಾಜ ಬಂದ್ರು, ಆಮೇಲೆ ಮುದುಕಿ ಬಂದ್ರು, ಆಮೇಲೆ ಬಡವ ಬಂದ, ಆಮೇಲೆ
ಬಡವ, ಬಡವ, ತಕ್ಕಡಿ,
ಹ್ಮ್ ತಕ್ಕಡಿ ಪಾತ್ರ ಆಗುತ್ತಾ? ಹ್ಮ್ ಆ ಬಡವ ಬಂದ. ಬಡವಂಗ ಇನ್ನೊಬ್ರು ಇದ್ರಲ್ಲ, ಯಾರು?
ಹೆಂಡತಿ,
ಹಾ, ಬಡವನ ಹೆಂಡತಿ ಬಂದ್ರು. ಆಮೇಲೆ ಇನ್ಯಾರೋ ಒಬ್ರು ಬಂದ್ರು, ಯಾರು?
ಸೈನಿಕ, ಸೈನಿಕರು,
ವೆರಿ ಗುಡ್, ಯಾರು? ಸೈನಿಕರು ಬಂದ್ರು ಅಲ್ವಾ? ಕರೆಕ್ಟ್ ಅಲ್ವಾ? ರಾಜ ಬಂದ, ಬಡವ ಬಂದ, ಬಡವನ ಹೆಂಡತಿ ಬಂದ್ರು, ಮುದುಕಿ ಬಂದ್ರು, ಸೈನಿಕರು ಬಂದ್ರು. ರಾಜನ ಹೆಸರು ಏನಾಯ್ತಲ್ಲ, ಏನದು?
The
Brahmadatta,
very good, Brahmadatta. ಅವನ ಹೆಸರೇನು?
ಬ್ರಹ್ಮದತ್ತ.
Brahmadatta.
ಸರಿ, ಕತೆ ಅರ್ಥ ಆಯ್ತಲ್ಲ? ಸರಿ ನೋಡಿ, ನೂರು ದಿನದ ಓದುವ ಆಂದೋಲನ ಕಾರ್ಯಕ್ರಮದಲ್ಲಿ ಆ ವಾರ ಏಳರ ಚಟುವಟಿಕೆ ಗುಂಪು ಒಂದಕ್ಕೆ ನಾವು ಆಗ್ಲೇ ಏನ್ ಮಾಡಿದ್ವಿ? ಕತೆ ಹೇಳಿದ್ವಿ. ಕತೆ ಪಾತ್ರನ ನೀವು ಗುರುತಿಸಿದ್ವಿ. ಅದ್ರಲ್ಲಿ ಇನ್ನೊಂದು ಚಟುವಟಿಕೆ ಇದೆ, ಅದೇನಪ್ಪಾ ಅಂತ ಅಂದ್ರೆ ಒಗಟನ್ನ ಬಿಡಿಸೋದು. ಇವಳು ಒಗಟು ಕೇಳ್ತಾಳೆ, ನೀವೆಲ್ಲಾದ್ರೂ ಅದನ್ನ ಕಂಡಿಡ್ದು ಹೇಳ್ಬೇಕಾಯ್ತಾ? ಹ್ಮ್, ಕೇಳಮ್ಮ ಒಗಟು.
ನಿಮ್ಗೆಲ್ಲ ಒಗ್ಗಟ್ಟು ಕೇಳ್ತೀನಿ, ಹೇಳ್ತೀರಾ?
ಹ್ಮ್
ಉಂಟು ಹುಟ್ಟುವಾಗ ಕೆಂಪು, ಕಣ್ಣಿಗೆ ತಂಪು, ಏರಿದಾಗ ನೆತ್ತಿ ನೆತ್ತಿ ಕೆಂಡ, ಇಳಿದಾಗ ಹೂವಿನ ಕುಂಡ.
ಹುಟ್ಟು ಏನದು?
ಎಳನೀರು.
ಎಳನೀರಂತ ಹೇಳ್ತಿದ್ದಾಳೆ. ಇನ್ನೊಬ್ರು ಯಾರು ಹೇಳ್ತೀರಾ?
ಸೂರ್ಯ.
ವೆರಿ ಗುಡ್, ಸೂರ್ಯ. ಅದು ಯಾಕೆ ಹೇಳಿ? ಹುಟ್ಟುವಾಗ ಕೆಂಪು, ಬೆಳಗ್ಗೆ ಹೆಂಗಿರ್ತಾನೆ? ಕೆಂಪು ಬಿಡ್ತಾನೆ, ಕಣ್ಣಿಗೆ ತಂಪು, ಕಣ್ಣಿಗೆ ತಂಪ. ಹಾ, ಆಮೇಲೆ ಏರಿದಾಗ ನೆತ್ತಿ ಕೆಂಡ. ಹಾ, ಬೆಳಗ್ಗೆ ಕಣ್ಣಿಗೆ ನೋಡಿದಾಗ ತಂಪಿರುತ್ತೆ, ಅದೇ ಮಧ್ಯಾಹ್ನ ಆದಾಗ ನೋಡಕ್ ಹೋದ್ರೆ ಹೆಂಗಿರುತ್ತೆ? ಕೆಂಡ ತರ ಸುಡ್ತಾ ಇರುತ್ತೆ. ಇಳಿದಾಗ ಹೂವಿನ ಕುಂಡ, ಅದೇ ಸೂರ್ಯ ಮುಳುಗ್ಬೇಕಾದ್ರೆ ಏನಾಗುತ್ತೆ? ಇನ್ನ ತಂಪು ಅನ್ಸುತ್ತೆ, ಹೂ ತರ ಕಾಣಿಸುತ್ತೆ ಅಲ್ವಾ? ಅದಕ್ಕೋಸ್ಕರ ಅದೇನಪ್ಪಾ ಅಂದ್ರೆ ಸೂರ್ಯ. ಓಕೆನಾ? Next question.
ಹಸಿರು ಕುಡ ಹಸಿರು ಕುಂಡದಲ್ಲಿ ಹಸಿರು ಕುಡದಲ್ಲಿ ಹಸಿರು ಕೊಡದಲ್ಲಿ ತುಂಬಾ ಸಿಹಿ ನೀರು.
ಕುಡನ ಅದು ಕೊಡದ ಹಸಿರು ಕೊಡದ ತುಂಬಾ ಸಿಹಿ ನೀರು.
ಎಳನೀರು.
ವೆರಿ ಗುಡ್. ಅಲ್ಲಿ ನೋಡಿದಲ್ಲ ಹಸಿರು ಕೊಡ ತುಂಬಾ. ನೆಕ್ಸ್ಟ್.
ನೋಡುವವರು ಇಬ್ಬರು, ಮಾಡುವವರು ಐವರು, ತಿನ್ನುವವರು ಮೂವತ್ತೆರಡು ಮಂದಿ.
ಹಾ, ಹಲ್ಲು.
ಹಲ್ಲು. ಹಲ್ಲು.
ಅಲ್ಲಿ ಯಾರು ಸೇರ್ಕೋತಾರೆ? ಮೂವತ್ತೆರಡು ಮಂದಿ ಅಂದ್ರೆ ಹಲ್ಲು, ಮೂವತ್ತೆರಡು ಆಗಿತ್ತು ಹಲ್ಲು. ಮತ್ತೆ ನೋಡುವವರು ಇಬ್ರು, ನೋಡುವವರು ಇಬ್ರು ಅಂದ್ರೆ ಯಾರು? ಏನೇನು?
ಕಣ್ಣು.
ವೆರಿ ಗುಡ್, ಕಣ್ಣು. ನೋಡುವವರಿಬ್ರು, ನೋಡ್ತೀವಲ್ಲ, ನೋಡುವವರು ಇಬ್ರು. ಮಾಡುವವರು ಐವರು, ಮಾಡೋರು ಐದು ಜನ ಅಂತ ಯಾರು?
ಮೆಮ್.
ಹ್ಮ್.
ಬೆರಳು. ಐದ್ ಜನ ಅಲ್ಲ, ಬೆರಳು. ಮತ್ತೆ ತಿನ್ನುವವರು ಐವತ್ ಮೂವತ್ತೆರಡು ಮಂದಿ ಅಂದ್ರೆ ಹಲ್ಲುಗಳು. ಓಕೆನಾ? ಹ್ಮ್ ನೆಕ್ಸ್ಟ್.
ಮಾತು ಕೇಳಿಸಿದರೂ ಮುಖ ಕಾಣದು, ಕಿವಿಗೆ ಹತ್ತಿರವಾದರೂ ಬಾಯಿ ದೂರ, ನಾನಾರು?
ಹ್ಮ್ ಮಾತು ಕೇಳಿಸಿದರು ಮುಖ ಕಾಣಲ್ಲ.
ದೂರವಾಣಿ.
ಮಾತು ಕೇಳಿಸುತ್ತೆ, ಮುಖ ಕಾಣಿಸಲ್ಲ. ಕಿವಿ, ಆ ಟೆಲಿಫೋನ್, ಫೋನ್ ಅಂತೀವಲ್ಲ ಅದು.
ದೂರವಾಣಿ. ದೂರವಾ
ಮಾತು ಕೇಳಿಸುತ್ತೆ, ಮುಖ ಕಾಣಿಸಲ್ಲ. ಆದ್ರೆ ಕಿವಿಗ್ ಮಾತ್ರ ಹತ್ರ ಇರಂಗೆ ಅನ್ಸುತ್ತೆ. ಹಂಗಂದ್ರೆ ಏನು? ಫೋನ್. ಸರಿ. ಹ್ಮ್
ರೆಕ್ಕೆಯುಂಟು ಹಕ್ಕಿಯಲ್ಲ, ಸಿದ್ದು ಸದ್ದುಂಟು ಗೂಡುಗಲ್ಲ, ಓ- ಓಡುವೆನು ಮೋಡವಲ್ಲ, ನಾನಾರು?
ಸದ್ದುಂಟು. ಹ್ಮ್ ರೆಕ್ಕೆ ಉಂಟು ಹಕ್ಕಿ ಅಲ್ಲ, ಅದಕ್ಕೆ ರೆಕ್ಕೆ ಐತಂತೆ, ಆದ್ರೆ ಹಕ್ಕಿ ಅಲ್ವಂತೆ. ಸದ್ದುಂಟು ಗುಡುಗಲ್ಲ, ಅದಕ್ಕೆ ಶಬ್ದ ಐತಂತೆ, ಬಟ್ ಗುಡುಗಲ್ವಂತೆ. ಓಡುವೇನು ಮೋಡವಲ್ಲ, ಓಡುತ್ತಂತ ಅದು ಕೂಡ, ಆದ್ರೆ ಮೋಡ ಅಲ್ಲ.
ಕಾಗೆ.
ನೋಡಿ, ಇನ್ ಯೋಚನೆ ಮಾಡಿ ಮತ್ತೇನು? ರೆಕ್ಕೆ ಐತೆ.